ಎಲ್ಲರಿಗೂ ನಮಸ್ತೆ ಈ YouTube ಚಾನೆಲ್ ಅಲ್ಲಿไซಬರ್ ಸೆಕ್ಯೂರಿಟಿ ಕಂಟೆಂಟ್ ಅಪ್ಲೋಡ್ ಮಾಡ್ತಾ ಇದೀನಿ ಲೈಕ್ Linux ನೆಟ್ವರ್ಕ್ ವೆಬ್ ಅಪ್ಲಿಕೇಶನ್ ಪೆನ್ ಟೆಸ್ಟಿಂಗ್ ವೈಫೈ ಹ್ಯಾಕಿಂಗ್ ಇನ್ನೂ ತುಂಬಾ ಕಂಟೆಂಟ್ ನಾ ಪ್ಲಾನ್ ಅಲ್ಲಿ ಇದೆ ಲೈಕ್ ಬ್ಲಾಕ್ ಹ್ಯಾಟ್ ಹ್ಯಾಕಿಂಗ್ ಕೋರ್ಸಸ್ ಎಲ್ಲಾ ಪ್ಲಾನ್ ಅಲ್ಲಿ ಇದೆ ಫಸ್ಟ್ ಬೇಸಿಕನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ ಯಾವ್ಯಾಕೆ ಬೇಕೋ ತೋಟ ಬ್ಲಾಕೇಟ್ ಹ್ಯಾಕಿಂಗ್ फॉर दिंग अंडरस्ट बिका फॉर इनफरमेशन गिंग इन लोड टूल सो इन दिसल इनफरमेशन और इनमें ओन वन टूल और इन हिडन थिंग्स ಯಾವತ್ತೂ ಯೂಟ್ಯೂಬ್ ನಲ್ಲಿ ಯು ಗೋ ಟು ದ ಇಂಗ್ಲಿಷ್ ಸೈಬರ್ ಸೆಕ್ಯೂರಿಟಿ ದಿ ಅರ್ ನಾಟ್ ಟೆಲಿಂಗ್ ಅಬೌಟ್ ಎಸ್ ಎಂ ಬಿ ಅಂಡ್ ನೆಟ್ ಸಾಂಬಾ ಎಫ್ ಟಿ ಪಿ ಎಸ್ ಎಸ್ ಎಚ್ ಈ ಪ್ರೋಟೋಕಾಲ್ ಗಳೆಲ್ಲ ಹೇಳಲ್ಲ ಬಿಕಾಸ್ ದೀಸ್ ಆರ್ ದ ಮೇನ್ ಥಿಂಗ್ಸ್ ಇಫ್ ಯು ನಿಮಗೆ ಇದ್ರ ಬಗ್ಗೆ ಗೊತ್ತಿದ್ರೆ ನೀವು ಈಸಿಯಾಗಿ ಸೈಬರ್ ಸೆಕ್ಯೂರಿಟಿನ ಎಲ್ಲ ಕಲಿಯಬಹುದು ಟಿಪ್ಸ್ ಎಲ್ಲ ಶೇರ್ ಮಾಡಬೇಕು ಅಂತ ಇದೀನಿ ಕನ್ನಡಿಗರ್ಸ್ಗೆ ಸೊ ದಿಸ್ ಇಸ್ ಆಲ್ ಅಬೌಟ್ ಇಂಟ್ರೊಡಕ್ಷನ್ ಆಫ್ ಮೈ ಯೂಟ್ಯೂಬ್ ಚಾನಲ್ ಸೊ ಪ್ಲೀಸ್ ದಿಸ್ ಚಾನಲ್ i'm going to give a very very good quality contents on this youtube channel uh, thank you so much